ಎಮ್ಮೆ ಇಂಚರ್ ಓಡಿ ಓಡಿ ನನಗೂ ಸಾಕೆದೋಗತ್ತೆ ಬೆಳಿಗ್ಗೆ ಸಾಯಂಕಾಲ. ಇವ್ಳು ನೋಡಿದ್ರೆ ಎಮ್ಮೆ ಕೋಣ ಓಡ್ದಂಗ್ ಓಡಿ ಓಡಿ ನನ್ನ ಸುಸ್ತು. ಯಪ್ಪ ಯಪ್ಪ, ಸಾಕಪ್ಪ ಸಾಕು. ಚಂಪಾ, ನೀನ್ ಬೇಕಾದ್ರೆ ಇನ್ನೂ ಮೂರ್ ರೌಂಡ್ ಓಡು, ನಾನು ಇಲ್ಲೇ ಕೂರ್ತಿರ್ತೀನಿ.
ಏನ್ ಮಾವ ನೀನು ಆಗಿರೋದೇ ಒಂದ್ ರೌಂಡು, ಇಲ್ಲಿಂದ ಸುತ್ತಾಡ್ದೆಲ್ಲ ಒಂದ್ ರೌಂಡು, ಇಷ್ಟಕ್ಕೆ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದೆಯಲ್ಲ ಮಾವ ನೀನು. ಮಾವ, ನೀನ್ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಪ್ರತಿದಿನ ನೀನು ವಾಕಿಂಗು, ಜಾಗಿಂಗು, ಒಳ್ಳೆ ಗಾಳಿಲಿ ಸುತ್ತಾಡ್ಬೇಕು ಮಾವ. ಅಂದ್ರೆ ನಿನ್ನ ಆರೋಗ್ಯ ಚೆನ್ನಾಗಿರಕ್ ಸಾಧ್ಯ.
ಚಂಪಾ, ಹಂಗೋ ಹಿಂಗೋ ಒಂದು ಮದುವೆ ಅಂತ ಆಗ್ಬಿಟ್ರೆ ಹೆಂಗೋ ಕಾಲ ಕಳೆದು ಬಿಡ್ತೀನಿ. ನೀನ್ ಬೇಕಾದ್ರೆ ಈ ಅಭ್ಯಾಸನೆಲ್ಲ ಇಕ್ಕೋ ಚಂಪಾ.
ಹಾಗಲ್ಲ ಮಾವ, ನಾಳೆ ನಿನ್ ಮದ್ವೆ ಆದ್ಮೇಲೆ ನಿನ್ ಹೆಂಡತಿ ಮಕ್ಳ ಜೊತೆ ತುಂಬಾ ವರ್ಷ ಬಾಳಿ ಬದುಕ್ಬೇಕಲ್ವಾ? ಅದು ಅಲ್ದೆ ಲೈಸೆನ್ಸ್ ಇಲ್ದೆ ಗಾಡಿ ಕೂಡ ರನ್ ಮಾಡ್ತೀಯ. ಆದ್ಮೇಲೆ ನಿನಗೇನಾರು ಹೆಚ್ಚು ಕಮ್ಮಿ ಆದ್ರೆ ಯಾರ್ ಮಾವ ಅದಕ್ಕೆಲ್ಲ ದಿಕ್ಕು?
ಅಯ್ಯೋ ಶಿವನೇ, ನನ್ನ ಅಕ್ಕನ ಮಗಳು ಊರಲ್ಲಿದ್ರೆ ನನ್ನ ಬಗ್ಗೆ ಎಲ್ಲಾ ವಿಷಯನೂ ತಿಳ್ಕೊಂಡು ಎಲ್ಲಿ ನನ್ನ ಮದ್ವೆ ಆದ್ರೂ ಕಟ್ಕೊಳ್ದೆ ಹೋಯ್ತಾಳೆ ಅಂತ ಓದಕ್ಕೆ ಅಂತ ಸಿಟಿ ಕಳ್ಸಿದ್ರೆ ಇವಳು ಹೆಂಗೋ ತಿಳ್ಕೊಂಬಿಟ್ಟವಳಪ್ಪ.
ಏನ್ ಮಾವ ಒಬ್ಬೊಬ್ನೇ ಗುಣಗ್ತಾ ಇದೀಯಾ?
ಏನೂ ಇಲ್ಲ ಚಂಪಾ, ನಿಮ್ಮ ಮಾವನ ರಹಸ್ಯ ರಾತ್ರಿಗಳನ್ನ ತಿಳ್ಕೊಂಡು ಎಲ್ಲಿ ರದ್ದ ರದ್ದ ಅಂತ ಮಾಡ್ಬಿಡ್ತೀಯೋ ಅಂತ ನನ್ನ ಜೀವ ಡವ ಡವ ಅಂತ ಹೊಂಟೋಗ್ತದೆ.
ಏನ್ ಮಾವ ಏನ್ ಹೇಳ್ತಾ ಇದೀಯ ನೀನು? ರಹಸ್ಯ ರಾತ್ರಿ ರಕ್ತ ರಾತ್ರಿ ಬೇರೆ ಹೇಳ್ತಾ ಇದೀಯಾ? ಒಸಿ ಬಿಡಿಸಿ ಹೇಳು ಮಾವ.
ಏನೂ ಇಲ್ಲ ಚಂಪಾ, ಹೆಂಗೋ ನಮ್ಮ ಅಕ್ಕ ಮಗಳು ಹೆಂಗೋ ಸ್ವಲ್ಪ ಟ್ಯೂಬ್ ಲೈಟು ನೀವು ನೋಡಿದೀರಾ ಕೇಳಿದೀರಾ ಅಲ್ಲ, ಗಂಡೈಕ್ಳು ಮದುವೆ ಆಗಿರೋ ಗಂಡೈಕ್ಳು ಬಾಳ ಹೆಂಗೆ ಅಂತ.
ಅಯ್ಯೋ ಪಾಪ, ನಮ್ಮ ಮಾವನಿಗೆ ಇಷ್ಟು ವಯಸ್ಸಾದ್ರೂ ಇನ್ನೂ ಮದ್ವೆನೇ ಆಗ್ಲಿಲ್ಲ. ಅವನಿಗೆ ಅರಳು ಮರಳು ಹೆಚ್ಚಾಯ್ತು ಅನ್ಕೋತೇನೆ. ಅದಕ್ಕೆ ಒಬ್ಬೊಬ್ನೇ ಹೆಂಗೆಂಗೋ ಆಡ್ತವನೆ.
ಅಲ್ಲ ಚಂಪಾ, ನನಗೇನೋ ವಯಸ್ಸಾಯ್ತು, ನಾನು ಒಬ್ಬೊಬ್ನೇ ಮಾತಾಡ್ಕೋತೀನಿ. ಆದ್ರೆ ನಾನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎದುರು ಬರೋ ಬಸ್ಸು ಲಾರಿನೋ ಕಾಣ್ದೆ ಒಬ್ಬೊಬ್ರಿಗೆ ಆ ಗಂಡೈಕ್ಳು ಆ ಹೆಣ್ಣೈಕ್ಳು ಮೈಕೈನ ಅಲ್ಲಾಡ್ಕೊಂಡು ಒಬ್ಬೊಬ್ರೇ ಹೋಯ್ತಾ ಇರ್ತಾರಲ್ಲ ಅಂತ.
ಮಾವ, ಅವರು ರೋಡಲ್ಲಿ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ಕಿವಿಗೆ ಬ್ಲೂಟೂತ್ ಹಾಕೊಂಡ್ ಮಾತಾಡ್ಕೊಂಡು ಹೋಗ್ತಾರೆ ಮಾವ.
ಯಾವ ಕೂತೋದು?
ಬ್ಲೂಟೂತ್.
ನಾನ್ ನಾಲ್ಗೆನೆ ತಿರುವಾಕಿಲ್ಲ.
ಸರಿ, ಅದೆಲ್ಲ ಹೋಗ್ಲಿ ಬಿಡು. ನನ್ ಪೇಟೆ ಕರ್ಕೊಂಡು ಹೋಗು ಮಾವ.
ಅಲ್ಲ ಚಂಪಾ, ಬೆಳಿಗ್ಗೆ ಒಂದ್ ಕಿತ್ತ, ಸಂಜೆ ಒಂದ್ ಕಿತ್ತ, ನೀನ್ ಪಾರ್ಕ್ನಲ್ಲೇ ಸುತ್ತಾಡ್ತಿದೀಯಲ್ಲ, ಯಾಕೆ ಯಾಕೆ ಅಂತ?
ಅದೆಲ್ಲ ನಿನ್ ಗೊತ್ತಾಗಕ್ಕಿಲ್ಲ. ನಾನು ನಿನ್ ಜೊತೆಲಿ ಪೇಟೆಗೆ ಹೋಗಿ ಕಬ್ನ ಹಾಲು, ಪಾನಿಪುರಿ, ಐಸ್ ಕ್ರೀಮು, ಕಬಾಬು, ಬಿರಿಯಾನಿ, ಮತ್ತೆ ಮತ್ತೆ ನನ್ಗೆ ಬಳೆ, ಬಟ್ಟೆ, ಇನ್ನೇನೇನೋ ತಗೋಬೇಕು ಮಾವ. ಕರ್ಕೊಂಡು ಹೋಗು ಮಾವ ನನ್ನ.
ಚಂಪಾ, ನಿನಗೆ ಮದ್ವೆ ಮಾಡಿದ್ರೆ ನಿನಗೆ ಮದ್ವೆ ಮಾಡಿದ್ರೆ ನಿಂದು ಸೆಕೆಂಡ್ ಪಿ ಸಿ ಓದ್ತಾ.